Agni, forever on fire.
ಇನ್ನು ಮುಡಾ ಕೇಸ್ನಲ್ಲಿ ಸಿಎಂ ವಿರುದ್ಧ ಹೋರಾಟಕ್ಕೆ ದಳಪತಿಗಳು ಪಣ ತೊಟ್ಟಿದ್ದಾರೆ. cm siddaramaiah ಅವರ ವಿರುದ್ಧ ಹೋರಾಟ ಮಾಡೋದಕ್ಕೆ ಅಂತ ಇದೀಗ ಕುಮಾರಸ್ವಾಮಿ ಅವರು ಕೂಡ ಮುಂದಾಗ್ತಾ ಇದ್ದಾರೆ. siddaramaiah ನವರು ರಾಜೀನಾಮೆ ಕೊಡೋವರೆಗೂ ಪ್ರತಿಭಟನೆ ಮಾಡೋದಕ್ಕೆ ಅಂತ ದಳಪತಿಗಳು ನಿರ್ಧಾರ ಮಾಡಿದ್ದಾರೆ. ಹೋರಾಟದ ಮೂಲಕ ಸರ್ಕಾರವನ್ನ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಅಂತ ಪ್ಲಾನ್ ರೂಪಿಸಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಕಾಂಗ್ರೆಸ್ ಭ್ರಷ್ಟಾಚಾರ ಬಯಲಿಗೆ ತಂದಿದ್ದೇ ಜೆಡಿಎಸ್ ಅಂತ ಜನರಿಗೆ ತಿಳಿಸೋದಕ್ಕೂ ಕೂಡ ಇದೀಗ ಜೆಡಿಎಸ್ ಸಜ್ಜಾಗ್ತಾ ಇದೆ. ಈ ಭ್ರಷ್ಟಾಚಾರ ಏನಿತ್ತು, ಈ ಅಕ್ರಮ ಏನ್ ನಡೆದಿತ್ತು, ಇದನ್ನ ಬಯಲಿಗೆ ತಂದಿದ್ದೇ ಜೆಡಿಎಸ್ ಅಂತ ಜನರಿಗೆ ತಿಳಿಸೋದಕ್ಕೆ ಸಜ್ಜಾಗ್ತಾ ಇದೆ. ಇನ್ನು ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅನಿವಾರ್ಯ ಅಂತ ಬಿಜೆಪಿಗೂ ಕೂಡ ಮನವರಿಕೆ ಆಗಿದೆ. ಯಾಕಂದ್ರೆ ದಾಖಲೆಗಳ ಮೂಲಕ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಅವರು ಸಮರ ಸಾರಿದ್ದಾರೆ. ಏನೇ ಆದರೂ ಕೂಡ ನಾನು ಕೂಡ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀನಿ ಅಂತ ಬ್ಯಾಕ್ ಟು ಬ್ಯಾಕ್ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ದಾಖಲೆಗಳ ಮೂಲಕ ಅವರು ತಿರುಗೇಟನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಅವರು ಸಮರವನ್ನ ಸಾರಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿಗೂ ಕೂಡ ಜೆ ಡಿ ಎಸ್ ಅನಿವಾರ್ಯವಾಗ್ತಾ ಇದೆ. ಯಾಕಂದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ದಾಖಲೆಗಳನ್ನು ಇಟ್ಕೊಂಡು ಸಮರ್ಥವಾಗಿ ಹೋರಾಟ ಮಾಡ್ತಾ ಇದೆ ಜೆ ಡಿ ಎಸ್ಸು. ಮತ್ತೊಂದೆಡೆ bjp ಅಷ್ಟೊಂದು ಆ ನಾಯಕತ್ವ ಕೂಡ, ಬಿಜೆಪಿಯಲ್ಲಿರುವಂತಹ ನಾಯಕತ್ವ ಅದು ಕೂಡ ಅಷ್ಟೊಂದು ಪ್ರಬಲವಾಗಿ ಕಂಡು ಬರ್ತಾ ಇಲ್ಲ. ಮತ್ತೊಂದೆಡೆ ಕುಮಾರಸ್ವಾಮಿ ಅವರೇನಿದ್ದಾರೆ ಅವರ ನಾಯಕತ್ವ ಇದೀಗ ಮುಂಚೂಣಿಯಲ್ಲಿ ಇರುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ ಎನ್ ಸ್ವಾಮಿ, ಈಗ ಬಿಜೆಪಿಗೂ ಕೂಡ ಜೆ ಡಿ ಎಸ್ ಅನಿವಾರ್ಯ ಅಂತ ಗೊತ್ತಾಗ್ತಾ ಇದೆಯಾ? ಇನ್ನ ಕುಮಾರಸ್ವಾಮಿ ಅವರು ಮತ್ತಷ್ಟು ಹೋರಾಟ ಮಾಡಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರಿ cm siddaramaiah ಅವರ ರಾಜೀನಾಮೆಗೆ ಒತ್ತಡ ತರೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಬಹುದು, ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ನ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ಸಂತೋಷ್, ಮೂಡಾ ಹಗರಣ ಮುನ್ನೆಲೆಗೆ ಬರ್ತಾ ಇದ್ದಾಗೆ ಜೆಡಿಎಸ್ ನಾಯಕರು ಸಾಕಷ್ಟು ಆಕ್ಟಿವ್ ಆಗಿದ್ರು. ಅದರಲ್ಲೂ ಆ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಸಾಕಷ್ಟು ಆ ಮುಂಚೂಣಿಯಲ್ಲಿದ್ದು ಮೂಡ ಸರ್ಕಾರ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಹಾಗೂ ಸಿಎಂ ವಿರುದ್ಧ ಹೋರಾಟಕ್ಕೆ ನಿಂತಾಗ ಕುಮಾರಸ್ವಾಮಿ ಅವರು ಮುಂಚೂಣಿಯಲ್ಲಿ ಇದ್ರು. ಜೊತೆಗೆ bjp ಜೊತೆ ಪಾದಯಾತ್ರೆ ಮಾಡಿ ಯಶಸ್ವಿ ಕೂಡ ಆಗಿದ್ರು. ಒಂದ್ ಕಡೆ ಮೈತ್ರಿ ನಾಯಕರ ಹೋರಾಟ, bjp ಜೆಡಿಎಸ್ ನಾಯಕರ ಒಂದು ಹೋರಾಟ, ಜಂಟಿ ಹೋರಾಟ, ಸರ್ಕಾರದ ವಿರುದ್ಧ ಸರ್ಕಾರದ ಮೇಲೆ ಸಾಕಷ್ಟು ಒಂದು ಒತ್ತಡವನ್ನ ಹಾಕೋದು, ಜೊತೆಗೆ ಆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ವಾಲ್ಮೀಕಿ ಹಗರಣದಲ್ಲೂ ಸಹ ಆ ಜಂಟಿ ಹೋರಾಟವನ್ನ ಮಾಡಿ ಯಶಸ್ವಿ ಆದ್ರು. ಆದ್ರೆ ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಒಂದು ಕಡೆ bjp ನಾಯಕರು, ಮತ್ತೊಂದು ಕಡೆ ಜೆಡಿಎಸ್ ನಾಯಕರು ಸಾಕಷ್ಟು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಜೆಡಿಎಸ್ ನಾಯಕರು ಸಿಎಂ ರಾಜೀನಾಮೆ ಕೊಡುವವರೆಗೂ ನಮ್ಮ ಹೋರಾಟ ಮುಂದುವರಿಸುತ್ತೆ ಎಂಬ ಈಗಾಗಲೇ ಸಂದೇಶವನ್ನು ಕೂಡ ರವಾನಿಸಿರುವಂತದ್ದು. ಹಾಗಾಗಿ ಒಂದು ಕಡೆ ಸೈಟ್ ವಾಪಸ್ ಕೊಟ್ಟರು, ಅಂದ್ರೆ ಏನು ಕಾನೂನು ಬಾಹಿರವಾಗಿ ಸೈಟ್ಗಳು ಪಡೆದುಕೊಂಡಿದ್ದಾರೆ ಎಂಬ ಆರೋಪ ಹೆಚ್ಚಾಗ್ತಾ ಇತ್ತು. ಜೊತೆಗೆ ಸಾಕಷ್ಟು ಒಂದು ಕಡೆ ಕೋರ್ಟ್ ಆದೇಶ, ಒಂದು ಕಡೆ ಲೋಕಾಯುಕ್ತ ತನಿಖೆ, ಮತ್ತೊಂದು ಕಡೆ ಇಡಿ ಎಂಟ್ರಿ, ಇದೆಲ್ಲ ಆದ ಬಳಿಕ ಸೈಟ್ಗಳನ್ನು ಕೂಡ ವಾಪಸ್ ನೀಡಿ ನಾನು ಸೈಟ್ಗಳನ್ನು ವಾಪಸ್ ನೀಡ್ತಾ ಇದ್ದೇನೆ ಎಂಬ ಪತ್ರವನ್ನ ಕೂಡ ಸಿಎಂ ಪತ್ನಿ ಪಾರ್ವತಿ ಅವರು ಬರೆದಿದ್ರು. ಇದಾದ್ರೂ ಕೂಡ ಆ ಒಂದು ಕಡೆ ಜೆಡಿಎಸ್ ನಾಯಕರು ಆ ಮತ್ತಷ್ಟು ಹೋರಾಟ ಮುಂದುವರಿಸಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡ್ತಾ ಇದ್ರು. ಅಂದ್ರೆ ಸೈಟು ವಾಪಸ್ ಆದ ಬಳಿಕ ಕೂಡ ಸಿಎಂ ರಾಜೀನಾಮೆ ಕೊಡ್ಲೇಬೇಕು ಎಂಬ ಒತ್ತಡವನ್ನು ಹಾಕಿ ಈಗ ಹೋರಾಟಕ್ಕೆ ಮುಂಚೂಣಿಯಲ್ಲಿರುವಂತದ್ದು. ಅಂದ್ರೆ ಈಗಾಗಲೇ ಸಾಕಷ್ಟು ಈ ಹಗರಣ ಬೆಳಕಿಗೆ ಬಂದ ಬಳಿಕ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಸರ್ಕಾರದ ವಿರುದ್ಧ ದಾಖಲೆಗಳನ್ನ ಇಟ್ಕೊಂಡು ಆ ವಾಕ್ಸಮರವನ್ನ ಮಾಡ್ತಾ ಇರೋದು, ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಆ ಒಂದ್ ಕಡೆ ಸಿಎಂ ರಾಜೀನಾಮೆ ಕೊಡಬೇಕು, ಅವರು ಅವರ ನೈತಿಕತೆಗೆ ರಾಜೀನಾಮೆ ಕೊಡೋದು ಕೊಡೋದಕ್ಕೆ ಅವರ ನೈತಿಕತೆಯನ್ನ ಪ್ರಶ್ನೆ ಮಾಡ್ಕೊಳ್ಬೇಕು ಎಂಬ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ನಾನು ರಾಜೀನಾಮೆ ಕೇಳಲ್ಲ, ಆದ್ರೆ ನೈತಿಕತೆಯನ್ನ ಪ್ರಶ್ನೆ ಮಾಡ್ಕೊಳ್ಳಿ. ಈ ಹಿಂದೆ ಸಿಎಂ siddaramaiah ಆ ಯಾರ ಅಂದ್ರೆ ಯಡಿಯೂರಪ್ಪನವರ ಒಂದು ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಹೇಳಿಕೆಗಳನ್ನು ನೀಡಿದ್ರು ಅದನ್ನೆಲ್ಲ ಕೂಡ ನೆನಪು ಮಾಡ್ಕೊಳ್ಳಿ ಎಂಬ ಸಂದೇಶವನ್ನು ಕೂಡ ರವಾನಿಸಿದ್ರು. ಹಾಗಾಗಿ ಒಂದು ಕಡೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗ ಸೈಟ್ಗಳನ್ನು ವಾಪಸ್ ಕೊಟ್ಟಿರೋದು ಕೂಡ ಆ ವಿಪಕ್ಷ ವಿಪಕ್ಷ ವಿಪಕ್ಷಗಳಿಗೆ ಹೋರಾಟಕ್ಕೆ ತಂದ ಜಯ ಎಂಬ ವಿಚಾರಗಳು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದ್ದಾವೆ. ಇದರ ಬೆನ್ನಲ್ಲೇ ಸಿಎಂ ರಾಜೀನಾಮೆ ಕೊಡುವವರೆಗೂ ನಮ್ಮ ಹೋರಾಟ ಮುಂದುವರಿಸ್ತೀವಿ ಅನ್ನೋದು ಕೂಡ ಜೆಡಿಎಸ್ ನಾಯಕರು ಈಗ ಪಣ ತೊಟ್ಟಿರುವಂತದ್ದು. ಹಾಗಾಗಿ ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನ ರಾಜ್ಯದ ಮುಂದಿಟ್ಟು ಜೆಡಿಎಸ್ ಇನ್ನಷ್ಟು ಆಕ್ಟಿವ್ ಆಗ್ಲಿಕ್ಕೆ, ಅಂದ್ರೆ ರಾಜ್ಯದ ಜನತೆಯ ಮುಂದೆ ನಾವು ಸಕ್ರಿಯವಾಗಿ ತೊಡಕು ತೊಡಗಿಸ್ಕೊಳ್ಳೋದು, ಈ ಮೂಲಕ ಇನ್ನಷ್ಟು ಜೆಡಿಎಸ್ ನಾಯಕರು ಮುಂಚೂಣಿಗೆ ಬರುವಂತ ಒಂದು ಪ್ಲಾನ್ ಕೂಡ ಮಾಡ್ಕೊಂಡಿರುವಂತದ್ದು. ರಾಜ್ಯ ಸರ್ಕಾರದ ಭ್ರಷ್ಟಾಚಾರಗಳನ್ನ ಮುಂದಿಟ್ಟುಕೊಂಡು ಆ ಜೆಡಿಎಸ್ ನಾಯಕರು ಸಾಕಷ್ಟು ಆಕ್ಟಿವ್ ಆಗ್ತಾ ಇರೋದು ಕೂಡ ಆಕ್ಟಿವ್ ಆಗ್ತಾ ಇದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಜನರ ಪರ ಜೆಡಿಎಸ್ ಜವಾಬ್ದಾರಿಯುತ ಕೆಲಸ ಮಾಡ್ತಾ ಇದೆ, ಸರ್ಕಾರಕ್ಕೆ ಎಚ್ಚರಿಕೆ ಚಾಟಿ ಬೀಸುವಂತ ಒಂದು ಕೆಲಸ ಮಾಡ್ತಾ ಇದೆ ಅನ್ನೋದು ಕೂಡ ಬಿಂಬಿಸೋದು. ಆ ಇದರನ್ನು ಹೊರತುಪಡಿಸಿದ್ರೆ karnataka ದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಟಕ್ಕೆ ಜೆಡಿಎಸ್ ಇನ್ನಷ್ಟು ಅನಿವಾರ್ಯ ಆಗೋದು ಆಗ್ತಾ ಇದೆ ಎಂಬ ಸಂದೇಶವನ್ನ bjp ಹೈಕಮಾಂಡ್ ನಾಯಕರಿಗೆ ರವಾನಿಸೋದು ಕೂಡ ಈ ಎಲ್ಲಾ ಸಿದ್ಧತೆಗಳ ಪ್ಲಾನ್ ಗಳನ್ನ ಮಾಡಿಕೊಂಡು ಹೋರಾಟ ಜೊತೆಗೆ ಮತ್ತೊಂದು ಕಡೆ ಸಿಎಂ ರಾಜೀನಾಮಕ್ಕೆ ಕೊಡೋವರೆಗೂ ನಾವು ಹೋರಾಟ ಮುಂದುವರಿಸ್ತೇವೆ, ಪಣ ತೊಟ್ಟಿದ್ದೇವೆ ಎಂಬ ಸಂದೇಶವನ್ನು ಕೊಡೋದ್ರ ಮೂಲಕ ಸರ್ಕಾರದ ಮೇಲೆ ಇನ್ನಷ್ಟು ಒತ್ತಡ ಹಾಕೋದಕ್ಕೆ ಜೆಡಿಎಸ್ ವರಿಷ್ಠರು ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಎಲ್ ಎನ್ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.